ನಮಸ್ತೆ. ಸಬ್ಜೆಕ್ಟ್ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು. ಎ, ಬಿ ಮತ್ತು ಸಿ ವಿದ್ಯಾರ್ಥಿಗಳು ಗಣಿತದಲ್ಲಿ ಒಟ್ಟು ನೂರ ಐವತ್ತು ಅಂಕ ಪಡೆದರು. ಎ ಮತ್ತು ಸಿ ಪಡೆದ ಒಟ್ಟು ಅಂಕಗಳು ತೊಂಬತ್ನಾಲ್ಕು ಹಾಗೂ ಬಿ ಮತ್ತು ಸಿ ಪಡೆದ ಒಟ್ಟು ಅಂಕಗಳು ಎಪ್ಪತ್ತಾರು. ಆದರೆ ಸಿ ಪಡೆದ ಅಂಕಗಳೆಷ್ಟು? ಉತ್ತರ ಎ ಎಪ್ಪತ್ನಾಲ್ಕು, ಉತ್ತರ ಬಿ ಇಪ್ಪತ್ತು, ಉತ್ತರ ಸಿ ಐವತ್ತಾರು, ಉತ್ತರ ಡಿ ಮೂವತ್ತು. ಎ ಮತ್ತು ಬಿ, ಎ ಬಿ ಮತ್ತು ಸಿ ವಿದ್ಯಾರ್ಥಿಗಳು ಗಣಿತದಲ್ಲಿ ಒಟ್ಟು ನೂರ ಐವತ್ತು ಅಂಕ ತಗೊಂಡಿದ್ದಾರೆ. ಎ ಮತ್ತು ಸಿ ಎಷ್ಟು ಅಂಕ ಅಂದರೆ ತೊಂಬತ್ನಾಲ್ಕು, ಬಿ ಮತ್ತು ಸಿ ಎಪ್ಪತ್ತಾರು ಅಂಕ ತಗೊಂಡಿದ್ದಾರೆ. ಗೊತ್ತಾಯ್ತಲ್ಲ? ಬಿ ಮತ್ತು ಸಿ ಎಪ್ಪತ್ತಾರು. ಆದರೆ ಇವಾಗ ಸಿ ಎಷ್ಟು ಅಂಕ ತಗೊಂಡಿದ್ದಾರೆ ಅಂತ ಅನ್ನೋದನ್ನು ಹೇಳಬೇಕಾಗತ್ತೆ. ಓಕೆ, ಸೊ ಇವಾಗ ಏನು ಮಾಡೋಣ, ಇಲ್ಲಿ ಎ ಮತ್ತು ಬಿ ಮತ್ತು ಸಿ, ಈ ಬಿ ಮತ್ತು ಸಿ ಇದೆಯಲ್ಲ, ಇದನ್ನು equation number one, equation number two, equation number three ಅಂತ ತೊಗೊಂಡಿರೋಣ. ಈ B plus C equal to ಎಪ್ಪತ್ತಾರು ಅಂತಿದೆಯಲ್ಲ, ಅದನ್ನು ಇಲ್ಲಿಗೆ ಸಬ್ಸ್ಟಿಟ್ಯೂಷನ್ ಮಾಡೋಣ. ಅಂದರೆ ಬಿ ಪ್ಲಸ್ ಸಿ ಅಂದರೆ ಈ ಇಕ್ವೇಷನನ್ನು ಇಲ್ಲಿಗೆ ಸಬ್ಸ್ಟಿಟ್ಯೂಷನ್ ಮಾಡೋದು, ಅಂದರೆ ಸೇರಿಸೋದು. A plus B plus C ಇದೆಯಲ್ಲ, ಇದಕ್ಕೆ ಎಷ್ಟು? ಎಪ್ಪತ್ತಾರು ಅಂತ ಹಾಕಿ. ಎಪ್ಪತ್ತಾರು ಈಕ್ವಲ್ ಟು ನೂರ ಐವತ್ತು. ಎ ಈಕ್ವಲ್ ಟು ನೂರ ಐವತ್ತು ಮೈನಸ್ ಎಪ್ಪತ್ತಾರು. ಈ ಎಪ್ಪತ್ತಾರು ಪ್ಲಸ್ ಎಪ್ಪತ್ತಾರು ಈ ಕಡೆ ಶಿಫ್ಟ್ ಮಾಡಿದ್ರೆ ಮೈನಸ್ ಎಪ್ಪತ್ತಾರು ಆಗುತ್ತೆ. ಸೊ ಇವಾಗ ಎಷ್ಟಾಯಿತು? ನೂರ ಐವತ್ತರಲ್ಲಿ ಎಪ್ಪತ್ತಾರು ಹೋದರೆ ಸೊ ಎಪ್ಪತ್ನಾಲ್ಕು. ಸೊ ಅಲ್ಲಿಗೆ ಎ ಎಷ್ಟು?
ಎಪ್ಪತ್ತ ನಾಲ್ಕಾಗತ್ತೆ. ಗೊತ್ತಾಯ್ತಲ್ಲ? ಅಂದರೆ ಇಲ್ಲಿ ಓಕೆ, ಎ ಎಪ್ಪತ್ನಾಲ್ಕಾಯಿತು. ಇವಾಗ ಏನು ಮಾಡೋಣ, ಇಲ್ಲಿಗೆ ಸಬ್ಸ್ಟಿಟ್ಯೂಷನ್ ಮಾಡೋಣ. ಎ ಎಪ್ಪತ್ನಾಲ್ಕು ಬಂದಿದೆಯಲ್ಲ, ಅದನ್ನು ಇಲ್ಲಿಗೆ ಎರಡನೇ ಈಕ್ವೇಷನಿಗೆ ಎರಡನೇ ಈಕ್ವೇಷನಿಗೆ ಹಾಕೋಣ ಇದನ್ನು. ಗೊತ್ತಾಯ್ತಲ್ಲ? ಮೂರನೇದನ್ನು ಒಂದನೇದು ಈಕ್ವೇಷನಿಗೆ ಹಾಕಿದಾಗ ಎ ಸಿಕ್ತು. ಈಗ ಎ ಬಂದಿರೋ ವ್ಯಾಲ್ಯೂನ ಎಪ್ಪತ್ನಾಲ್ಕನ್ನು ಇಲ್ಲಿಗೆ ಹಾಕೋಣ. ಎಪ್ಪತ್ನಾಲ್ಕು ಪ್ಲಸ್ ಸಿ ಈಕ್ವಲ್ ಟು ತೊಂಬತ್ನಾಲ್ಕು. ಸೊ ಸಿ ಈಕ್ವಲ್ ಟು ತೊಂಬತ್ನಾಲ್ಕು, ಈ ಎಪ್ಪತ್ನಾಲ್ಕನ್ನು ಈ ಕಡೆ ಶಿಫ್ಟ್ ಮಾಡಿದ್ರೆ ಮೈನಸ್ ಎಪ್ಪತ್ನಾಲ್ಕು. ಸೊ ಅಲ್ಲಿಗೆ ಸಿ ಈಕ್ವಲ್ ಟು ಇಪ್ಪತ್ತು. ಕಳೆದ್ರೆ ತೊಂಬತ್ನಾಲ್ಕು ಮೈನಸ್ ಎಪ್ಪತ್ನಾಲ್ಕು ಅಂದರೆ ಇಪ್ಪತ್ತು. ಸೊ ಸರಿಯಾದ ಉತ್ತರ ಬಿ ಇಪ್ಪತ್ತು. ಓಕೆ, thank you, ನಮಸ್ತೆ.